ಇನ್ನು ವಿವಿಗಳಿಗೆ ಸಿಂಡಿಕೇಟ್ ಸದಸ್ಯರ ನೇಮಕದಲ್ಲಿ ಅನ್ಯಾಯ ಆಗಿದೆ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ, ಒಂದು ಆರೋಪ ಕೇಳಿ ಬರ್ತಾ ಇದೆ. ಕೆಪಿಸಿಸಿ ಕಚೇರಿಯಲ್ಲಿ Congress ಕಾರ್ಯಕರ್ತರು ಗಲಾಟೆ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಂಡಿಕೇಟ್ ಸದಸ್ಯರ ನೇಮಕದಲ್ಲಿ ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ. ಆರ್ಎಸ್ಎಸ್ ಬಿಜೆಪಿ ಸದಸ್ಯರಿಗೆ ಮಣೆ ಹಾಕಲಾಗಿದೆ ಅಂತ ಕೂಡ ಆರೋಪಿಸಲಾಗಿದೆ. ಅಹವಾಲು ಆಲಿಸೋದಕ್ಕೆ ಬಂದಿದ್ದಂತಹ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಜೊತೆಗೆ ಮಧು ಬಂಗಾರಪ್ಪ ಅವರ ಮುಂದೆನೆ ಕಾರ್ಯಕರ್ತರು ಗಲಾಟೆ ಮಾಡಿದ್ದಾರೆ. Congress ಕಾರ್ಯಕರ್ತ ಸಮೀವುಲ್ಲಾ ಅನ್ನೋರು ಒಬ್ರು ಪ್ರಶ್ನೆಯನ್ನ ಕೇಳಿದ್ರು.
ಸಿಂಡಿಕೇಟ್ ಲಿಸ್ಟ್ ಮಾಡಿದ್ದಾರೆ, ಎಲ್ಲ ಬಿಜೆಪಿ ಆರ್ ಎಸ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಮೈನಾರಿಟಿ.
ಸಮಜಾಯಿಷಿ ಕೊಡೋದಕ್ಕೆ ಸಚಿವ ಸುಧಾಕರ್ ಮುಂದಾದ್ರು. ಆದರೆ ಸಚಿವರ ಮಾತಿಗೆ ಮತ್ತಷ್ಟು ಕೆರಳಿದಂತಹ ಕೈ ನಾಯಕರ್ತರು ಕಾರ್ಯಕರ್ತರು, ನಾನು ಯಾವ ನೇಮಕಾತಿಯನ್ನು ಕೂಡ ನೇರವಾಗಿ ಮಾಡಿಲ್ಲ, ಸಿಎಂ ಕಚೇರಿಯ ವಿವೇಚನೆ ಮೇಲೇನೆ ತೀರ್ಮಾನ ತೆಗೆದುಕೊಂಡಿದ್ದೀವಿ, ನಿಮ್ ಸಂಶಯ ಇದ್ರೆ ನೇರವಾಗಿ ಸಿಎಂ ಬಳಿ ಮಾತಾಡಿ ಅಂತ ಗದರಿದ್ರು.
ಮೈನಾರಿಟಿ ಅವರ ಪಾರ್ಟಿನವರು ಮಾಡಿದ್ದಾರೆ. ಈಗ ಮೂವತ್ತು ವರ್ಷದಿಂದ ಪಾರ್ಟಿಲಿ ಇದ್ದೀನಿ. ಮೊನ್ನೆ ಸಿಂಡಿಕೇಟ್ ಲಿಸ್ಟ್ ಮಾಡಿದ್ದಾರೆ, ಎಲ್ಲ ಬಿಜೆಪಿ ಆರ್ ಎಸ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಮೈನಾರಿಟಿ. ನಮ್ಮ ಮೈನಾರಿಟಿ ಅವರ ಪಾರ್ಟಿನವರು ಮಾಡಿದ್ದಾರೆ. ನಮ್ಮ ಮೈನಾರಿಟಿನ ಯಾರು ಒಂದು ಓಟ್ ಹಾಕಿಲ್ಲ, ನಮ್ಮ Congress ಓಟ್ ಹಿಡ್ಕೊಂಡು ಒಂದು ಓಟ್ ಹಾಕ್ಸಿಲ್ಲ. ದಯವಿಟ್ಟು ಇದು ಅನ್ಯಾಯ ಆಗಿದೆ, ಇದು ಲಿಸ್ಟ್ ನ ಕ್ರಾಸ್ ಮಾಡಿ ಹೊಸದಾಗಿ ಮಾಡಬೇಕು ಅಂತ ನಾನು ಮನವಿ ಕೊಡ್ತಾ ಇದ್ದೀನಿ. ಈಗ ಸಮೀವುಲ್ಲಾ ಹೇಳ್ತಾ ಇರ್ತಕ್ಕಂಥ
ನೋಡಿ, ಆಕ್ರೋಶ ನಿಮ್ಮಲ್ಲಿದೆ, ನಮ್ಮಲ್ಲಿಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಮಲ್ಲಿದೆ ಅದು, ನನ್ ನನ್ನಲ್ಲಿಲ್ಲ, ನನ್ನಲ್ಲಂತೂ ಇಲ್ಲೇ ಇಲ್ಲ. ಹೇಳ್ತೀನಿ ಕೇಳಿ, ಹೇಳ್ತೀನಿ ರೀ. ಈಗ ನಲ್ವತ್ ಒಂದ್ ಒಂದ್ ನಿಮಿಷ, ನಲ್ವತ್ ಒಂದ್ ನಿಮಿಷ, ನಲ್ ನಲ್ವತ್ತಾರು ಸಾವಿರ ಶಾಲೆಗಳಿರ್ತವೆ. ಐದು ಹತ್ತು ಶಾಲೆ ಇಲ್ಲಾಂದ್ರೆ ಐನೂರು ಶಾಲೆಯಲ್ಲಿ ಶೌಚಾಲಯ ಸರಿ ಇಲ್ಲ ಅಂದ ತಕ್ಷಣ ಅದು ನಲ್ವತ್ತಾರು ಸಾವಿರ ಶಾಲೆಯಲ್ಲಿ ಇಲ್ಲ ಅಂತ ಹೇಳಲ್ಲ. ಆ ಐನೂರು ಶಾಲೆನ ನಾ ಸರಿ ಮಾಡೋದು ನನ್ನ ಡ್ಯೂಟಿ, ಅದಕ್ಕೆ ನಾವು ಬರ್ತೀವಿ. ನೀವು ಒಂದು ನಿಮಿಷ ಅಲ್ಲ, ನಾನು ಜವಾಬ್ದಾರಿ ನಾನು ಅದನ್ನೇ ಹೇಳ್ತಾ ಇರೋದು. But but you should also show but there are improving also. ಅದನ್ನು ಮಾಡಿ ನಮಗೆ ಸಹಕಾರ ಮಾಡಿ ಅಂತಲೇ ಹೇಳ್ತಾ ಇರೋದು. ನೀವೇನು ಮಾಡ್ತೀರಾ ಅದನ್ನು ಮಾತ್ರ ತೋರ್ಸೋದು ಬೇಡ, ಇದನ್ನು ತೋರಿಸಿ, ರಿಲೇಟಿವಿಟಿ ಬರುತ್ತೆ. ಇಲ್ಲ ಇಲ್ಲ, ಎಲ್ಲದೂ ತೋರಿಸ್ತಾ ಇಲ್ಲ ಕೆಲಸ. ಇವತ್ತ ಮೋಸ್ಟ್ಲಿ ನನ್ನ ಡಿಪಾರ್ಟ್ಮೆಂಟಲ್ಲಿ ನನ್ನ ಡಿಪಾರ್ಟ್ಮೆಂಟಲ್ಲಿ ಮೋಸ್ಟ್ಲಿ ಶಿಥಿಲಗೊಂಡಿರ್ತಕ್ಕಂಥ ಶಾಲೆಗಳು, ಟೀಚರ್ಸ್ ಕೊರತೆ ತುಂಬ ಇತ್ತು. ಅದ್ರದ್ದು ಯಾವುದೋ ಒಂದು ಕಂಪ್ಲೇಂಟ್ ಬರಲಿಲ್ಲ. I am very happy because ಈ ಒಂದೂವರೆ ವರ್ಷದೊಳಗೆ ಸಾಕಷ್ಟು ಅದಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಶಿಥಿಲಗೊಂಡಿರ್ತಕ್ಕಂಥದ್ದು ಅದು ಹಿಂದಿನ ಸರ್ಕಾರದವರು ಕೊಡುಗೆ ಇರೋದ್ರಿಂದ ನಾನು ಜಾಸ್ತಿ ಚರ್ಚೆನೂ ಮಾಡೋಕ್ಕೆ ಹೋಗಲ್ಲ. ಆದರೆ ನಾವು ಅಧಿಕಾರದಲ್ಲಿರೋದ್ರಿಂದ.
ಮೂವತ್ತು ವರ್ಷದಿಂದ ಪಾರ್ಟಿಲಿ ಇದ್ದೀನಿ. ಮೊನ್ನೆ ಸಿಂಡಿಕೇಟ್ ಲಿಸ್ಟ್ ಮಾಡಿದ್ದಾರೆ, ಎಲ್ಲ ಬಿಜೆಪಿ ಆರ್ ಎಸ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಮೈನಾರಿಟಿ. ನಮ್ಮ ಮೈನಾರಿಟಿ ಅವರ ಪಾರ್ಟಿನವರು ಮಾಡಿದ್ದಾರೆ. ನಮ್ಮ ಮೈನಾರಿಟಿನ ಯಾರು ಒಂದು ಓಟ್ ಹಾಕಿಲ್ಲ, ನಮ್ಮ Congress ಓಟ್ ಹಿಡ್ಕೊಂಡು ಒಂದು ಓಟ್ ಹಾಕ್ಸಿಲ್ಲ. ದಯವಿಟ್ಟು ಇದು ಅನ್ಯಾಯ ಆಗಿದೆ, ಇದು ಲಿಸ್ಟ್ ನ ಕ್ರಾಸ್ ಮಾಡಿ ಹೊಸದಾಗಿ ಮಾಡಬೇಕು ಅಂತ ನಾನು ಮನವಿ ಕೊಡ್ತಾ ಇದ್ದೀನಿ. ಈಗ.